ಅದು ಸರಿ, ಆದ್ರೆ ಈಗ ನನ್ನ ಪ್ರಶ್ನೆ ಇರುವಂತಹದ್ದು, ಈಗ ನಿಮಗೆ ಸಂಸದರ ಚುನಾವಣೆ ಬಂದಾಗ ವೋಟ್ ಚೋರಿ ಆಗಿದೆ ಅನ್ನುವಂತ ಆರೋಪವನ್ನ ಮಾಡ್ತದೆ ಕಾಂಗ್ರೆಸ್. ಹಾಗಿದ್ರೆ ಅದೇ MLA ಚುನಾವಣೆ ಸಂದರ್ಭದಲ್ಲಿ ಅಥವಾ ರಾಜ್ಯದ ಚುನಾವಣೆ ಹಿಂದಿನ 23ರ ರಾಜ್ಯದ ಚುನಾವಣೆ ಸಂದರ್ಭದಲ್ಲಿ ಮತಗಳತನ ಆಗಿರ್ಲಿಲ್ವಾ, ಆಗಿತ್ತಾ? ಅಥವಾ ಆ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಆಗಿದ್ರೆ ಯಾಕೆ ಕ್ರಮವನ್ನ ತೆಗೆದುಕೊಂಡಿಲ್ಲ?
ಅದು
ಅದು ಎಲ್ಲದಕ್ಕಿಂತ ಮುಖ್ಯವಾಗಿ ಯಾವುದೇ ಚುನಾವಣೆ ಆದ್ರೂ ಕೂಡ ಚುನಾವಣಾ ಆಯೋಗ ಅಲ್ಲಿನ ಎಲ್ಲ ಸ್ಥಳೀಯ, ಈಗ ಉದಾಹರಣೆಗೆ ಸಾಗರ ಕ್ಷೇತ್ರವನ್ನು ತಗೊಂಡ್ರೆ ಸಾಗರ ಕ್ಷೇತ್ರದ ಎಲ್ಲ ಅಭ್ಯರ್ಥಿಗಳಿಗೂ ಕೂಡ ಮತದಾರರ ಪಟ್ಟಿಯನ್ನ ಮುಂಚಿತವಾಗಿ ಕೊಡ್ತದೆ, ಕರೆಕ್ಟ್ ಅಲ್ವಾ? ಸೊ ಹಾಗಿದ್ರೆ ನಿಮ್ಗೆ ಆ ಸಂದರ್ಭದಲ್ಲಿ ನೀವು ಪಕ್ಷದ ಎಲ್ಲ ಮುಖಂಡರು, ನಿಮ್ಮ ಎಲ್ಲ ಅಭ್ಯರ್ಥಿಗಳು ಸೇರಿದಾಗೆ ಎಲ್ಲರೂ ಅದನ್ನ ಸ್ಕ್ರೂಟನಿ ಮಾಡ್ತೀರಿ. ಹಾಗಿದ್ರೆ ನಿಮ್ಗೆ ಅದು ಅಷ್ಟು ಮಾಡಿದ ಮೇಲೆ ಕೂಡ ಮತಗಳತನ ಆಗಿದೆ ಅನ್ನುವಂಥದ್ದು ನೀವು ಬರೀ ಆರೋಪವನ್ನು ಬರೀ ಮಾಧ್ಯಮಗಳಲ್ಲಿ ಹೇಳ್ಕೊಂಡು ಓಡಾಡ್ತೀರಿ ಬಿಟ್ರೆ ಇವತ್ತಿನ ತನಕ ಯಾವುದು ಲಿಖಿತವಾದ ಯಾವುದೇ ಇದನ್ನು ನೀವು ನಿಮ್ಮ ಪಕ್ಷದ ಕಡೆಯಿಂದ ಆಗ್ತಾ ಇಲ್ಲ.
ಆಗಿದೆ, ಲಿಖಿತ ಮೂಲಕನೂ ಆಗಿದೆ.
ಅಲ್ಲ,
ಒಂದು ಮಹದೇವಪುರ ಕ್ಷೇತ್ರದಲ್ಲಿ ಆಗಿದೆ, ಇನ್ನೊಂದು ಆಳಂದ ಕ್ಷೇತ್ರ.
ಹ್ಮ್
ಅಲ್ಲಿ ವಿರೋಧ ಪಕ್ಷದ ಅಭ್ಯರ್ಥಿ ಅದ್ರ ಮೇಲೆ ಕೇಸ್ ಹಾಕಿದ್ದಾರೆ ಸುಭಾಷ್ ಗುತ್ತೇದಾರ್ ಮೇಲೆ.
ಹ್ಮ್
ಮಹದೇವಪುರದಲ್ಲಿ ನಡೆದಿದೆ ಲಿಖಿತವಾಗಿ, ಮತ್ತು ಪೊಲೀಸ್ ಕಂಪ್ಲೇಂಟ್ ಆಗಿದೆ ಮತಗಳ್ಳತನದ ವಿರುದ್ಧ.
ಹ್ಮ್
ಅವು ಎರಡು ಕ್ಷೇತ್ರ ಜಿಲ್ಲೆ ರಾಜ್ಯದಲ್ಲಿ ನನಗೆ ಮಾಹಿತಿ ಇದ್ದಂಗೆ ಲಿಖಿತ ಮೂಲಕನೇ ಆಗಿದೆ.
ಹಾಗಿದ್ರೆ ಬೇರೆ ಕ್ಷೇತ್ರಗಳಲ್ಲಿ ಆಗಿಲ್ಲ ಅಂತನಾ?
ಆಗಿದೆ, ಆದ್ರೆ ಅಷ್ಟು ಸ್ಪಷ್ಟವಾಗಿ ನನಗೆ ಮಾಹಿತಿ ಕೊರತೆ ಇದೆ.
ಹ್ಮ್ ಹ್ಮ್
ಆಗಿದೆ, ಮತಗಳ್ಳತನ ಆಗೇ ಆಗಿದೆ.
ಅಂದ್ರೆ ಯಾರ ಕಡೆಯಿಂದ ಆಗಿದೆ ಅಂತ ನೀವು ಹೇಳ್ತಾ?
BJP ಕಡೆಯಿಂದ ಆಗಿದೆ.
ಯಾವ ತರ ಮತಗಳತನ ಮಾಡಿದ್ದಾರೆ ಅಂತ ಆಗಿದ್ರೆ ನಿಮ್ಮ ಪ್ರಕಾರ?
ಅವರು ಈ ಚುನಾವಣಾ ಆಯೋಗವನ್ನು ಬಳಸಿಕೊಂಡು ಅವ್ರ ಮುಖಾಂತರ ಮತಗಳ್ಳತನ ಮಾಡಿದ್ದಾರೆ. ಈಗ ಈ ಚುನಾವಣಾ ಆಯೋಗದ ವಿರುದ್ಧನೂ ನಮ್ಮದು ಸಮರ ಇದೆ.
ಹ್ಮ್ ಹ್ಮ್
ರಾಹುಲ್ ಗಾಂಧಿ ಅವರು ಪ್ರಶ್ನೆ ಮಾಡ್ತಾ ಇದ್ದಾರೆ ಈಗ ದೇಶದಲ್ಲಿ.
ಹಾ ಹಾ ಅಲ್ಲ, ಈಗ ಅದಕ್ಕೆ ಪೂರಕವಾಗಿ ರಾಹುಲ್ ಗಾಂಧಿ ಅವರಿಗೆ ಈ ಚುನಾವಣಾ ಆಯೋಗದವರು ಸಮರ್ಥವಾಗಿ ಉತ್ತರಗಳನ್ನೆಲ್ಲ ಕೊಟ್ಟಿದ್ದಾರೆ. ಬಟ್ ಅದರ ಹೊರತಾಗಿ ಕೂಡ ಈಗ ನೀವು ಸಹಿ ಸಂಗ್ರಹವನ್ನ ಅಭಿಯಾನವನ್ನು ಮಾಡ್ತಾ ಇದ್ರಿ ಹೊರತಾಗಿ ಮತಗಳತನ ಆಗಿದೆ ಅನ್ನೋದಕ್ಕೆ ಸಂಬಂಧಪಟ್ಟಾಗಿ ಯಾವುದು ಲಿಖಿತವಾದ ದೂರುಗಳು ಕಾಂಗ್ರೆಸ್ ಪಕ್ಷದ ಕಡೆಯಿಂದ ಇವತ್ತಿನ ತನಕ ಚುನಾವಣಾ ಆಯೋಗಕ್ಕೆ ದಾಖಲಾಗಿಲ್ಲ.
ಮಾಡ್ತಾರೆ. ನಮಗೆ ನಮ್ಮ ಹಂತಕ್ಕೆ ನಾವು ಮಾಡಲ್ಲ.
ಹ್ಮ್
ಇವತ್ತು ರಾಷ್ಟ್ರೀಯ ನಾಯಕರು ಅದನ್ನು ಮಾಡ್ತಾರೆ, ಮುಂದಿನ ದಿನದಲ್ಲಿ ಮಾಡ್ತಾರೆ.
ಹ್ಮ್
ಅದಕ್ಕಾಗಿ ಸಹಿ ಸಂಗ್ರಹ ನಮಗೆ ಕೆಲಸವನ್ನು ಹಚ್ಚಿದ್ದು ಅದೇ ಉದ್ದೇಶ.
Neela's Cafe.
ನಮ್ಮ ಸಾಗರದಲ್ಲಿ ಶುದ್ಧ ಸಸ್ಯಾಹಾರಿ ಊಟ ಮತ್ತು ಉಪಹಾರಕ್ಕಾಗಿ ಒಮ್ಮೆ ಭೇಟಿ ಕೊಡಿ. ನಮ್ಮಲ್ಲಿ ವಿಶೇಷವಾಗಿ ಶುಭ ಸಮಾರಂಭಗಳಿಗೆ ಕ್ಯಾಂಟ್ರಿಂಗ್ ವ್ಯವಸ್ಥೆ ಮಾಡಿಕೊಡಲಾಗುವುದು. ಒಮ್ಮೆ ಭೇಟಿ ಕೊಡಿ Neela's Cafe, Sagara. Neela's Cafe, Ashok ರಸ್ತೆ, ಆಕ್ಸಿಸ್ ಬ್ಯಾಂಕ್ ಪಕ್ಕ, ಸಾಗರ.
ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿದೆ. ಹಾಗಿದ್ರೆ ತಾಲೂಕಿನಲ್ಲಿ ಆ ಅಧಿಕಾರದಲ್ಲಿರುವಂತಹ ವ್ಯವಸ್ಥೆಯನ್ನು ಬಳಸಿಕೊಂಡು ಪಕ್ಷ ಸಂಘಟನೆಯ ಕೆಲಸ ಕಾರ್ಯಗಳು ನಿಮ್ಮ ಅವಧಿಯಲ್ಲಿ ಯಾವ ತರ ನಡೀತಾ ಇದೆ, ಅದು ಹೇಗಿದೆ?
ಪಕ್ಷದ ಅಧ್ಯಕ್ಷನಾಗಿ ಶಾಸಕರ ಬೆಂಬಲದೊಂದಿಗೆ ಅವರ ಮಾರ್ಗದರ್ಶನದಲ್ಲಿ ಇಡೀ ತಾಲೂಕಿನಲ್ಲಿ ನಾನು ಎಲ್ಲ ಗ್ರಾಮ ಪಂಚಾಯತಿಗಳಿಗೆ ಒಂದು ಪಕ್ಷದ ಕಾರ್ಯಕರ್ತರು ಮುಖಂಡರ ಜೊತೆ ಸಂಪರ್ಕ ಸಭೆಗಳನ್ನು ಮಾಡ್ತಾ ಇದ್ದೀನಿ. ಅಲ್ಲಲ್ಲೇ ದಿವಸಕ್ಕೆ ಒಂದು 3 ಪಂಚಾಯತಿ, ಬೆಳಗ್ಗೆ 2 ಗ್ರಾಮ ಪಂಚಾಯತಿ, ಮಧ್ಯಾಹ್ನ 1 ಗ್ರಾಮ ಪಂಚಾಯತಿ, ಆ ರೀತಿಯ ಮುಂದಿನ ತಾಲೂಕು ಪಂಚಾಯತಿ ಇರ್ಬೋದು, ಗ್ರಾಮ ಪಂಚಾಯತಿ ಇರ್ಬೋದು, ಆ ರೀತಿ ಕೆಲಸವನ್ನು ನಾವು ಪಕ್ಷದ ಸಂಘಟನೆ ಮತ್ತು ನಮ್ಮ ಎಲ್ಲ ಕಡೆಗೆ ನಮ್ಮ ನೆಟ್ವರ್ಕು ತಾಲೂಕಿನಾದ್ಯಂತ ಇದೆ.
ಹೌದು.
ನಾವು ಪಂಚಾಯತಿ ಮಟ್ಟದ ಸಮಿತಿಗಳನ್ನು ಮಾಡಿದ್ದೀವಿ. ಆ ಪಂಚಾಯತಿ ಮಟ್ಟದ ಸಮಿತಿಗಳಿಗೆ ಘಟಕ ಅಂತ ಕರಿತೀವಿ. ಘಟಕದ ಅಧ್ಯಕ್ಷರು, ಉಪಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿ ಮತ್ತು ಅದಕ್ಕೊಂದು ಸಮಿತಿ ಇರುತ್ತೆ ಅಲ್ಲಿ ಪಂಚಾಯತ್ ಮಟ್ಟದಲ್ಲಿ. ಹಾಗೆ ಪ್ರತಿ ಬೂತಿಗೆ ಒಂದು ಸಮಿತಿ ಇದೆ. ಬೂತ್ ಅಧ್ಯಕ್ಷರು ಮಾಡಿ ಒಂದು 25 ಜನ ಅದಕ್ಕೆ ಆ ಸಮಿತಿಯ ಸದಸ್ಯರಿರ್ತಾರೆ. ಆ ಬೂತ್ ಅಂದರೆ ಒಂದು 2-3 ಊರಿಗೆ ಸಂಬಂಧಪಟ್ಟದ್ದು. ಪಂಚಾಯತಿ ಘಟಕ ಅಂದರೆ ಆ ಪಂಚಾಯತಿ ಬರುವಂಥ ಎಲ್ಲ ಹಳ್ಳಿಗಳ ಜವಾಬ್ದಾರಿ ಅವರಿಗಿರುತ್ತೆ. ಆ ರೀತಿಯ ಸಂಘಟನೆಯನ್ನು ಕೆಳ ಹಂತದಲ್ಲಿ ಫಸ್ಟು ನಾವು ಪಂಚಾಯತಿ ಮಟ್ಟದ ಸಭೆ ಘಟಕದ ಅಧ್ಯಕ್ಷರ ಮೂಲಕ ಕರಿತೀವಿ. ಅಲ್ಲಿ ಹಳ್ಳಿಗಳಲ್ಲಿ ಮಾಡುವಾಗ ಘಟಕದ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲೇ ಮಾಡ್ತೀವಿ. ನಾನು ತಾಲೂಕು ಅಧ್ಯಕ್ಷ ಆದರೂ ಕೂಡ ಶಾಸಕರು ಬರಲಿ ಅಥವಾ ನಾವು ಬರಲಿ, ಆ ಘಟಕದ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಅಲ್ಲಿ ಸಭೆ ಮಾಡ್ತೀವಿ. ಎಲ್ಲ ಬೂತ್ಗಳ ಅಧ್ಯಕ್ಷರು, ಪದಾಧಿಕಾರಿಗಳು ಕರೆದು ಅವರು ಅಲ್ಲಿಯ ಕುಂದುಕೊರತೆ, ಜನರಿಗೆ ಏನೇನು ಆಗಬೇಕು, ಸಮಸ್ಯೆಗಳ ವಿಚಾರ ನಮಗೆ ತರ್ತಾರೆ. ನಾವು ಅದನ್ನು ತಾಲೂಕಿನ ನಾಯಕರ ಜೊತೆ ಚರ್ಚೆ ಮಾಡಿ ಹಂತ ಹಂತ ಒಂದೇ ಸರಿ ಎಲ್ಲದು ಮಾಡೋಕೆ ಆಗದಿದ್ರು ಕೂಡ ಹಂತ ಹಂತವಾಗಿ ಅದನ್ನು ಕೆಲಸ ಮಾಡುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಒಂದು ಗ್ರಾಮ ಪಂಚಾಯತಿಗಳು ಈಗ ಮುಗಿತಾ ಬಂತು, ಇನ್ನು ಕೆಲವೇ ದಿನ ಇದೆ,
ಹ್ಮ್ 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 ಹೌದು.
ಅದಕ್ಕೂ ಚುನಾವಣೆ ಆಗ್ತದೆ.
ಹ್ಮ್
ಮತ್ತು ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಮುಗಿದು ಒಂದು ಅವಧಿನೇ ಮುಗಿತಾ ಬಂತು. ಆದರೂ ಕೂಡ ಈ ಮಾರ್ಚಲ್ಲಿ ಚುನಾವಣೆ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತಿ ಮಾಡ್ತೀವಿ ಅನ್ನೋದು ಸರ್ಕಾರದ ಕಡೆಯಿಂದ ಒಂದು ಮಾಹಿತಿ ಸಿಕ್ಕಿದೆ. ಮತ್ತು ಕೋರ್ಟು ಕೂಡ ಅವರಿಗೆ ಹೇಳಿದೆ, ಯಾವ ಇದರಲ್ಲಿ ನೀವು ಯಾವ ಸಂದರ್ಭದಲ್ಲಿ ಮಾಡ್ತೀರಾ ನಮ್ಗೆ ಹೇಳ್ಬೇಕಾಗತ್ತೆ ಅಂತ.
ನಿರ್ದೇಶನ ಹ್ಮ್ ಹ್ಮ್ ಹ್ಮ್
ಅದಕ್ಕೂ ಕೂಡ ಸರ್ಕಾರ ಸಜ್ಜಾಗಿದೆ. ಬರುವಂಥ ದಿನಗಳಲ್ಲಿ ಗ್ರಾಮ ಪಂಚಾಯತ್, ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ಮತ್ತು ನಗರಸಭೆ ಪಟ್ಟಣ ಪ್ರದೇಶದಲ್ಲಿ ಇದ್ರದ್ದು ಅವಧಿನೂ ನಮಗೆ ನಿನ್ನೆಗೆ ಮುಗಿದಿದೆ.
ಹ್ಮ್ ಸಾಗರದ್ದು ಜೊತೆಗೆ 18 ತಿಂಗಳ ನ್ಯಾಯಾಲಯದ 18 ತಿಂಗಳ ಅವಧಿ ಕಡಿತ ಆಗಿದೆ ಅನ್ನೋ ವಿಷಯ ಇಟ್ಕೊಂಡು ಕೆಲವರು ನ್ಯಾಯಾಲಯಕ್ಕೂ ಕೂಡ ಹೋಗಿದ್ದಾರೆ, ಹ್ಮ್
ಹೋಗಿದ್ದಾರೆ, ಹಾಕಿದ್ದಾರೆ. ಅದು ಏನಾಗುತ್ತೆ ಅನ್ನೋದು ನೋಡಬೇಕು.
ಹ್ಮ್
ಅದರ ಅವಧಿ ನಿನ್ನೆಗೆ ಮುಗಿದಿದೆ.
ಹೌದು.
ಮತ್ತು ಕಾರವಾರ ಪಟ್ಟಣ ಪಂಚಾಯತಿದು ಇನ್ನು ಕೆಲವೇ ದಿನ ಮುಗಿತಿದೆ.
ಹ್ಮ್
ಇವೆಲ್ಲ ಒಂದರ ಮೇಲೆ ಒಂದು ಚುನಾವಣೆಗಳು ಬರ್ತವೆ. ಮತ್ತೆ ಪಕ್ಷ ಸಂಘಟನೆ ಮಾಡ್ಕೊಂಡು ನಾಯಕರ ಆದೇಶದ ಮೇರೆಗೆ ಎಲ್ಲ ಭಾಗದಲ್ಲಿ ಕೆಲಸ ಮಾಡ್ತೀವಿ. ಮತ್ತು ನಾಯಕರು ಕೂಡ ಪಕ್ಷದ ಜೊತೆಗೆ ನಿರಂತರ ಸಂಪರ್ಕದಲ್ಲಿ ಬಹಳ ಯಾರೇ ಪಕ್ಷದ ಕಾರ್ಯಕರ್ತ, ದೊಡ್ಡ ಲೀಡ್ರು, ಸಣ್ಣ ಲೀಡ್ರು ಅನ್ನೋ ಪ್ರಶ್ನೆ ಇಲ್ಲ, ಅವ್ರಿಗೆ ಭೇದ ಭಾವ ಇಲ್ಲ.
ಹ್ಮ್ ಹ್ಮ್
ಎಲ್ಲರನ್ನೂ ಒಂದೇ ರೀತಿಯಲ್ಲಿ ಬಂದಂಥ ಸಂದರ್ಭದಲ್ಲಿ ಅವರನ್ನು ಆಧರಿಸಿ ಅವರ ಆಯಾ ಅಹವಾಲುಗಳನ್ನು ಕೇಳಿ ಅವರು ಕೂಡ ಸ್ಪಂದಿಸಿ ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ನಾಯಕರು ಗೋಪಾಲಕೃಷ್ಣ ಬೇಳೂರವರು.
ಹಾಗಿದ್ರೆ ಈಗ ಅಭ್ಯರ್ಥಿಗಳ ಆಯ್ಕೆ ಪ್ರಕ್ರಿಯೆ ಹೇಗೆ ಇರ್ತದೆ? ಸಂಘಟನೆ ನೀವು ಸಬಲವಾಗಿ ಮಾಡ್ತಾ ಇದ್ದೀರಿ ಅನ್ನೋದಾಯ್ತು. ಅಭ್ಯರ್ಥಿಗಳ ಆಯ್ಕೆ ಕೂಡ ನಿಮ್ಗೆ ಅಷ್ಟೇ ಕಷ್ಟದಲ್ಲಿದೆ ಅನ್ನುವಂಥದ್ದು ಈಗ ಇಡೀ ಎಲ್ರಿಗೂ ಗೊತ್ತಿರೋ, ಕ್ಷೇತ್ರದಾದ್ಯಂತ ಗೊತ್ತಿರುವಂತ ಸಂಗತಿ.
ಹೌದು ಹೌದು ಸರ್. ನಮಗೆ ಸರ್ ಇದು ಒಂದು ರಾಷ್ಟ್ರೀಯ ಪಾರ್ಟಿ, ನಮ್ಮ ಸರ್ಕಾರ, ನಮ್ಮ ಶಾಸಕರಿದ್ದಾರೆ, ಆಯ್ಕೆಯು ಅಷ್ಟೇ ಕಗ್ಗಂಟಿದೆ, ಆಕಾಂಕ್ಷಿಗಳ ಸಂಖ್ಯೆ ಜಾಸ್ತಿ ಇದೆ ಪ್ರತಿ ಕ್ಷೇತ್ರದಲ್ಲಿ.
ಹ್ಮ್ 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 ಹೌದು. ಹ್ಮ್
ಆಕಾಂಕ್ಷಿಗಳ ಸಂಖ್ಯೆ ಜಾಸ್ತಿ ಇರೋದ್ರಿಂದ ನಾವು ಒಂದು ಸಮಿತಿಗಳನ್ನು, ಅಂದರೆ ಒಂದು ಟೀಮು, ಒಂದೊಂದು ಮತಕ್ಷೇತ್ರಕ್ಕೆ ಒಂದು ಜಿಲ್ಲಾ ಪಂಚಾಯತ್ ವ್ಯಾಪ್ತಿ, ಒಂದು ಆಯಾ ಸಮಿತಿನ ಅಲ್ಲಿ ಆಯ್ಕೆ ಮಾಡ್ತೀವಿ.
ಹ್ಮ್ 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 ಹಾ
ಸಮೀಕ್ಷೆ, ಮತದಾರರ ಒಲವು ಯಾರ ಕಡೆ ಹೆಚ್ಚಿದೆ ಆ ಸಮೀಕ್ಷೆ ಮೂಲಕ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡೋದು ಹೆಚ್ಚು ಸೂಕ್ತ ಅಂತ ಒಂದು ಪ್ಲಾನ್ ಮಾಡ್ಕೊಂಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಈಗ ಬಂದವರಿಗೆಲ್ಲ ಟಿಕೆಟ್ ಕೇಳೋರು ಭಾಳ ಜನ ಇದ್ದಾರೆ.
<laughs>
ಹಂಗೆ ಕೊಡ್ತಾ ಹೋದ್ರೆ ನಾವು ಪಕ್ಷ ಗೆಲ್ಸ್ಕೊಳ್ಬೇಕಲ್ಲ ಸರ್.
ನಿಜ ನಿಜ.
ಶಾಸಕರಿದ್ದು ಸರ್ಕಾರದ್ದು ನಾವು ಪಕ್ಷ ಗೆಲ್ಸ್ಕೊಳ್ಬೇಕಲ್ಲ.
ಹೌದು.
ನಾವು ಸ್ವಲ್ಪ ಸಮೀಕ್ಷೆ ಮಾಡಿ ಎಲ್ಲ ಹಂತದಲ್ಲಿ ಆ ಸಮೀಕ್ಷೆ ರಿಪೋರ್ಟ್ ಇಟ್ಕೊಂಡು ಕ್ಯಾಂಡಿಡೇಟನ್ನು ಆಯ್ಕೆ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್.
ಹೋಟೆಲ್ ಸುವಿಧಾ ಸ್ವಾದ್, ಶುದ್ಧ ಸಸ್ಯಾಹಾರಿ ಊಟ ಮತ್ತು ಉಪಹಾರ ಗೃಹ.
ನಾರ್ತ್ ಇಂಡಿಯನ್, ಸೌತ್ ಇಂಡಿಯನ್ ಹಾಗೂ ತಂಪಾದ ಪಾನೀಯಗಳು ಲಭ್ಯ. ಒಮ್ಮೆ ಭೇಟಿ ಕೊಡಿ ಹೋಟೆಲ್ ಸುವಿಧಾ ಸ್ವಾದ್, ಸುವಿಧಾ ಕಾಂಪ್ಲೆಕ್ಸ್.
ಈ ಗೋಪಾಲಕೃಷ್ಣ ಬೇಳೂರು ಅವರು ಈಗ ಮೂರನೇ ಬಾರಿಗೆ ಶಾಸಕರಾಗಿ ಆಯ್ಕೆಯಾಗಿದ್ದಾರೆ, ಜೊತೆಗೆ ನಿಗಮದ ಅಧ್ಯಕ್ಷರು ಕೂಡ ಆಗಿದ್ದಾರೆ. ಇವರನ್ನ ಮಂತ್ರಿಯನ್ನಾಗಿ ಮಾಡಬೇಕು ಅನ್ನುವಂತಹದ್ದು ಹಲವು ಕಾಂಗ್ರೆಸ್ಸಿಗರ, ಸ್ಥಳೀಯ ಕಾಂಗ್ರೆಸ್ಸಿಗರ ಒತ್ತಾಯ ಇದೆ. ಅದು ಯಾವಾಗ ಆಗಬಹುದು, ಏನು? ಅದರ ಜೊತೆಗೆ ಮುಖ್ಯವಾಗಿ ನವೆಂಬರ್ ಕ್ರಾಂತಿಯ ಕೂಗು ರಾಜ್ಯದಾದ್ಯಂತ ಪಕ್ಷದ ನಿಮ್ಮ ಪಕ್ಷದಲ್ಲಿ ಕೂಡ ತುಂಬಾ ಗಟ್ಟಿಯಾಗಿ ಕೇಳ್ತಾ ಇದೆ. DK Shivakumar ಅವರು ಮುಖ್ಯಮಂತ್ರಿ ಆಗ್ತಾರೆ ಅನ್ನುವಂಥದ್ದು ಒಂದು ಕಡೆಗಾದ್ರೆ, ಅದೇ ರೀತಿಯಲ್ಲಿ ಅಹಿಂದ ಇವರಿಗೆ ವ್ಯಾಪ್ತಿಗೆ ಮತ್ತೆ CM ಪಟ್ಟ ಕೊಡಬೇಕು ಅನ್ನುವಂಥ ಕೂಗು ಕೂಡ ಪ್ರಬಲವಾಗಿ ಕೇಳಿ ಬರ್ತಾ ಇದೆ. ಇದೆಲ್ಲದರ ಜೊತೆಯಲ್ಲಿ ಗೋಪಾಲಕೃಷ್ಣ ಬೇಳೂರವರು ಹಾಗಿದ್ರೆ ಈ ಪರ್ವಕಾಲದಲ್ಲಿ ಮಂತ್ರಿ ಆಗ್ತಾರಾ?
ಬಂಧುಗಳೇ, ನಮ್ಮ ನಾಯಕರಾದ ಗೋಪಾಲಕೃಷ್ಣ ಬೇಳೂರವರು ಒಬ್ಬ ಹಿರಿಯ ಶಾಸಕರು. ಇದೇ ಸಾಗರ ಕ್ಷೇತ್ರದಲ್ಲಿ ಮೂರನೇ ಬಾರಿ ಶಾಸಕರಾಗಿ ಜನ ಆಯ್ಕೆ ಮಾಡಿದ್ದಾರೆ. ಆಯ್ಕೆ ಆದ ನಂತರ ಅವರಿಗೆ ಕ್ಯಾಬಿನೆಟ್ ಸ್ಥಾನಮಾನದ ಒಂದು ಕರ್ನಾಟಕ ಅರಣ್ಯ ಕೈಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಮಾಡಿದ್ದಾರೆ.
ಹೌದು.
ಆ ಅಭಿವೃದ್ಧಿ ನಿಗಮದ ಕೆಲಸನೂ ಬಹಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಮಾಡಿ ಸ್ವಲ್ಪ ಕಳೆದ ಯಾರಿದ್ರೂ ಗೊತ್ತಿಲ್ಲ, ಇಷ್ಟೊಂದು ಚಟುವಟಿಕೆಯಲ್ಲಿ ಇರಲಿಲ್ಲ ಅಭಿವೃದ್ಧಿ. ಇವರ ಅಭಿವೃದ್ಧಿ ಅಧ್ಯಕ್ಷರಾದ್ಮೇಲೆ ಒಳ್ಳೊಳ್ಳೆ ಕೆಲಸ ಮಾಡಿ ಆ ನಿಗಮದ ಕಡೆಯಿಂದ ಸರ್ಕಾರಕ್ಕೂ ಕೂಡ ಇವರ ಸಾಮಾನ್ಯ ಮುಖ್ಯಮಂತ್ರಿಗಳಿಗೆ ಆಗಾಗ್ಗೆ ಚೆಕ್ಗಳನ್ನು, ಅಂದರೆ ಲಾಭಾಂಶವನ್ನ ಮುಖ್ಯಮಂತ್ರಿಗಳಿಗೆ ಕೊಟ್ಟಿದ್ದಾರೆ.
ಲಾಭದ
ಒಂದೊಂದು ಬಾರಿ 1 ಕೋಟಿ ರೂಪಾಯಿ ಚೆಕ್ ಆ ಹಂತದಲ್ಲಿ ಕೊಟ್ಟಿದ್ದಾರೆ. ಸುಮಾರು 2 ಅಥವಾ 3 ಬಾರಿ ಕೊಟ್ಟಿದ್ದಾರೆ. ಅಭಿವೃದ್ಧಿ ಆಗ್ತಾ ಇದೆ. ಮತ್ತು ಹೊಸ ಹೊಸ ಮಿಷಿನ್ಗಳನ್ನ ಹಾಕಿ ಇಲ್ಲಿ ನಮ್ಮಲ್ಲಿ ನಿಗಮದ ತಯಾರಾದ ವಸ್ತುಗಳು ಸರ್ಕಾರದ ಇಲಾಖೆಗಳಿಗೆ, ಆಫೀಸ್ಗಳಿಗೆ ಇವರು ಕೊಡುವಂಥ ವ್ಯವಸ್ಥೆ ಅದು. ಅದು ನಿಗಮದ ಕೆಲಸವೇ ಅಷ್ಟು.
ಹೌದು.
ಸರ್ಕಾರ ನಿಗಮದ ತಯಾರಾದ ವಸ್ತುಗಳೇ ಎಲ್ಲ ಗೌರ್ಮೆಂಟ್ ಆಫೀಸ್ಗಳಿಗೆ ಸಪ್ಲೈ ಮಾಡ್ತಾರೆ. ಒಳ್ಳೆ ಕೆಲಸ ನಡೀತಿದೆ ನಮ್ಮ ನಾಯಕರು ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ್ಮೇಲೆ.
ಸರಿ ಸರಿ.
ಹಾಗೇನೆ ಅವರು ಹಿರಿಯ ಶಾಸಕರು, ಕಾಂಗ್ರೆಸ್ 3 ಬಾರಿ ಆಗಿದ್ದಾರೆ, ಹಿರಿಯ ಶಾಸಕರಿದ್ದಾರೆ. ಈ ಸಾರಿ ಆಗುವ ಮಂತ್ರಿಮಂಡಲ ವಿಸ್ತರಣೆಯಲ್ಲಿ ಹೆಚ್ಚಿನ ಅವಕಾಶ, ಮಂತ್ರಿ ಆಗುವ ಅವಕಾಶ ಅವರಿಗಿದೆ. ಎಲ್ಲ ಕಡೆ ಅದು ಜನರ ಬಾಯಲ್ಲಿ ಮಾತಾಡ್ತಾ ಇದ್ದಾರೆ ಮತ್ತು ಮೇಲ್ಮಟ್ಟದಲ್ಲಿ ಕೂಡ ಚರ್ಚೆ ಆಗಿದೆ. ನವೆಂಬರ್ ಕ್ರಾಂತಿ ಏನೇ ಹೇಳಲಿ, ಇವತ್ತು ಎಲ್ಲ ಮಾಧ್ಯಮಗಳಲ್ಲಿ ನಾವು ನೋಡ್ತೀವಿ, ದಿನಕ್ಕೊಂದು ಹೇಳಿಕೆ ಅವ್ರವ್ರ ಮಟ್ಟಕ್ಕೆ ಕೊಡ್ತಾರೆ. ನಾನು ಅಷ್ಟು ದೊಡ್ಡವನಲ್ಲ, ನಾನು ಆ ಬಗ್ಗೆ ವ್ಯಾಖ್ಯಾನ ಮಾಡೋದಿಲ್ಲ. ಆದ್ರೆ ಒಂದು ಹಂತದಲ್ಲಿ ನವೆಂಬರ್ 20ಕ್ಕೆ ನಮ್ಮ ರಾಷ್ಟ್ರೀಯ ನಾಯಕರಾದ ರಾಹುಲ್ ಗಾಂಧಿ ಅವರು ಬೆಂಗಳೂರಿಗೆ ಬರ್ತಾರೆ. ಈ ಗಾಂಧಿ ಭಾರತ್ 100ನೇ ವರ್ಷದ ಅಂಗವಾಗಿ ನಮ್ಮ KPCC ಅಧ್ಯಕ್ಷರು ಮತ್ತೆ ಉಪಮುಖ್ಯಮಂತ್ರಿಗಳಾದ DK Shivakumar ಸಾಹೇಬರು ನಮ್ಮ ಪಕ್ಷದ ಕಚೇರಿಗಳು 100 ಕಚೇರಿಗಳನ್ನ ಕಟ್ಟಡ ಕಟ್ಟಲಿಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಅದರ ಅಂಗವಾಗಿ ಅವರು ಶಂಕುಸ್ಥಾಪನೆ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಒಂದು ಹಂತ. ಮತ್ತೆ ಈ ನಮ್ಮ ನಾಯಕರುಗಳ, ರಾಜ್ಯ ನಾಯಕರ ಹೇಳಿಕೆಗಳು, ಮುಖ್ಯಮಂತ್ರಿ ಬದಲಾವಣೆ, ಸಂಪುಟ ಇತ್ಯಾದಿ ಇತ್ಯಾದಿ, ನಾನು ಆ ಬಗ್ಗೆ ಹೇಳೋಷ್ಟು ದೊಡ್ಡವನಲ್ಲ. ಒಂದು 2.5 ವರ್ಷಕ್ಕೆ ಬಿಹಾರ ಚುನಾವಣೆ ಮುಗಿದ ಮೇಲೆ ಒಂದು ಮಂತ್ರಿಮಂಡಲ ವಿಸ್ತರಣೆ ಪಕ್ಕಾ ಆಗೋದು ನಿಜ, ಮಾಡ್ತಾರೆ. ಯಾಕಂದ್ರೆ ಅನೇಕ ಜನ ಮುಖಂಡರುಗಳಿಗೆ, ಮಂತ್ರಿ ಆದವರಿಗೆ ಪಕ್ಷದ ಜವಾಬ್ದಾರಿ ಕೊಡ್ಬೇಕು ಅನ್ನೋದು ಎಲ್ಲ ನಾಯಕರ ಒಂದು ಆಲೋಚನೆ ಆಗಿದೆ. ಒಂದಿಷ್ಟು ಮಂತ್ರಿಗಳನ್ನ ಪಕ್ಷದ ಜವಾಬ್ದಾರಿ ಕೊಟ್ಟು ಹೊಸ ಮುಖಗಳಿಗೆ ಅವಕಾಶ ಮಾಡಿಕೊಡ್ತಾರೆ. ಆ ಹೊಸ ಮುಖಗಳ ಪಟ್ಟಿಯಲ್ಲಿ ನಮ್ಮ ನಾಯಕರಾದ ಗೋಪಾಲಕೃಷ್ಣ ಬೇಳೂರವರ ಹೆಸರು ಕೂಡ ಇದೆ. ನಮಗೆಲ್ಲ ಒಂದು ಆಶಾಭಾವನೆ ಇದೆ ಅವ್ರು ಮಂತ್ರಿ ಆಗ್ತಾರೆ ಅಂತ. ಆದ್ರೆ ಅದು ನಮ್ಮ ರಾಷ್ಟ್ರೀಯ ನಾಯಕರು, ರಾಜ್ಯ ನಾಯಕರು ಮಾಡೋರು, ನಾವಲ್ಲ.
ಹೌದು.
ಆಶಾಭಾವನೆ ಇಟ್ಕೊಂಡಿದ್ವಿ, ಅವ್ರು ಆಗ್ಬೇಕು. ಅವರು ಮಂತ್ರಿ ಆದ್ರೆ ಜನರಿಗೆ, ಜನಸಾಮಾನ್ಯರಿಗೆ ಒಂದು ತುಂಬಾ ಹೆಲ್ಪ್ ಆಗುತ್ತೆ. ಯಾಕಂದ್ರೆ ಅವರು ಶಾಸಕರಾಗಿ, ನಿಗಮ ಮಂಡಳಿ ಅಧ್ಯಕ್ಷರಾಗಿ ನಿರಂತರ ಯಾವುದೇ ಬಡ ಜನ ತೊಂದರೆ ಅಂತ ಬಂದಾಗ ತಮ್ಮ ಕೈಲಾದ ಸಹಾಯ ಮಾಡ್ತಿದ್ದಾರೆ ನಿರಂತರವಾಗಿ.
ಹೌದು.
ಅದು ತಾವು ಕೂಡ ಮಾಧ್ಯಮದವರು ಗಮನಿಸ್ತಾ ಇದ್ದೀರಿ. ಅವರು ಇನ್ನೂ ಅವರಿಗೆ ಅಧಿಕಾರ ಸಿಕ್ಕಿದ್ರೆ, ಮಂತ್ರಿಯ ಭಾಗ್ಯ ಸಿಕ್ಕಿ ಅಧಿಕಾರ ಸಿಕ್ಕಿ ಅವರೊಬ್ಬ ರಾಜ್ಯದ ಮಂತ್ರಿ ಆದ್ರೆ ನಮ್ಮ ತಾಲೂಕಿನ ಜನರಿಗೆ ಇನ್ನೂ ಹೆಚ್ಚು ಅನುಕೂಲ ಅವರಿಂದ ಆಗ್ತಿದೆ ಅನ್ನೋ ಭಾವನೆ ನನಗಿದೆ. ಮಾಡ್ತಾರೆ, ಅವರು ಮಾಡುವಂತ ಮನಸ್ಸಿದೆ.
ಅಲ್ಲ, ಹಾಗಿದ್ರೆ ಈಗ ಈಡಿಗ ಸಮುದಾಯದ ವತಿಯಿಂದ ಕೊಡೋದಾದ್ರೆ ಒಂದು ಮಧು ಬಂಗಾರಪ್ಪ ಅವರು ಈಗಾಗಲೇ ಸಚಿವರಾಗಿದ್ದಾರೆ, ಅವರನ್ನ ತೆಗೆದು ಇವರಿಗೆ ಕೊಡ್ಬೇಕಾಗ್ತದೆ, ಅಥವಾ ಇಬ್ರನ್ನು ಜಿಲ್ಲಾ ವ್ಯಾಪ್ತಿಯಿಂದ ಇಬ್ಬರಿಗೆ ಮಂತ್ರಿಗಿರಿಯನ್ನು ಕೊಡ್ಬೇಕಾಗ್ತದೆ.
ನನಗೆ ಆ ಬಗ್ಗೆ ಮಾಹಿತಿ ಇಲ್ಲ. ಮಧು ಬಂಗಾರಪ್ಪನವರು ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಬಂಗಾರಪ್ಪನವ್ರ ಮಗ.
ಹೌದು.
ಅವರು ಇವತ್ತು ಕ್ಯಾಬಿನೆಟ್ ಶಿಕ್ಷಣ ಸಚಿವರಾಗಿದ್ದಾರೆ. ಅವರು ತಮ್ಮ ಖಾತೆಯನ್ನು ಒಳ್ಳೆ ರೀತಿಯಲ್ಲಿ ನಿಭಾಯಿಸಿದ್ದಾರೆ.
ಹ್ಮ್ ಹ್ಮ್
ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ಕ್ರಾಂತಿ ಆಗಿದೆ. ಇತ್ತೀಚೆಗೆ ಅವರು ಈ ಪಬ್ಲಿಕ್ ಸ್ಕೂಲ್ಗಳ ರಾಜ್ಯದಲ್ಲಿ KPS ಶಾಲೆ ತುಂಬ ಸ್ಯಾಂಕ್ಷನ್ ಮಾಡಿಸಿದ್ದಾರೆ. ಅದರಿಂದ ಬಡ ಮಕ್ಕಳಿಗೆ ಕಾನ್ವೆಂಟ್ ಹೋಗೋದಕ್ಕಿಂತ KPS ಶಾಲೆ ಒಂದು ಉತ್ತಮ ವಿದ್ಯಾರ್ಥಿಗಳಿಗೆ ಒಂದು ಸಹಾಯ ಆಗ್ತದೆ.
ಆಯ್ಕೆ. ಹೌದು.
ಬಡ ಮಕ್ಕಳು ದುಡ್ಡು ಕೊಟ್ಟು ಹೋಗೋಂಥ ಸಾಮರ್ಥ್ಯ ಇರೋದಿಲ್ಲ. ಸರ್ಕಾರಿ ಇಂಥ ಶಾಲೆಗಳು KPS ಶಾಲೆ ಪ್ರಾರಂಭ ಆದರೆ ನಮ್ಮ ಬಡ ಮಕ್ಕಳು, ತಾಲೂಕಿನ ಮಕ್ಕಳಿಗೆ ಒಳ್ಳೇದಾಗುತ್ತೆ. ಆ ಕೆಲಸ ಮಾಡಿದ್ದಾರೆ ಅವರು. ಮಂತ್ರಿಗಿರಿ ಚೆನ್ನಾಗಿ ಮಾಡಿದ್ದಾರೆ. ಅವರನ್ನ ಮುಖ್ಯಮಂತ್ರಿಗಳು ಬಿಟ್ಟು ವಿಚಾರ, ಅದನ್ನು ನಾನು ನನ್ನ ಹೇಳಕ್ಕೆ ನನಗೆ ಅಷ್ಟು ದೊಡ್ಡವನು ಅಲ್ಲ ನಾನು. ಮತ್ತೆ ಮಧು ಬಂಗಾರಪ್ಪನವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ.
ವೀಕ್ಷಕರೇ, ಇದು ಸಾಗರದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಕಲಸೆ ಚಂದ್ರಪ್ಪ ಅವರ ಮಾತುಗಳು. ಹಲವು ವಿಷಯಗಳ ಬಗ್ಗೆ ಅವರು ನಮ್ಮೊಂದಿಗೆ ಇಷ್ಟೋ ತನಕ ಸುದೀರ್ಘವಾಗಿ ಚರ್ಚೆಯಲ್ಲಿ ಪಾಲ್ಗೊಂಡಿದ್ದಾರೆ. ಎಲ್ಲರ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೀನಿ.
ನಮಸ್ಕಾರ.
ಇದು ಇವತ್ತಿನ ವಿಶೇಷ. ಮುಂದೆ ಮತ್ತೊಬ್ಬ ವಿಶೇಷ ಅತಿಥಿಯೊಂದಿಗೆ ನಿಮ್ಮೊಂದಿಗೆ ಬರ್ತೀವಿ. ನೋಡ್ತಾ ಇರಿ Suddi Sahyadri.